ಸೌಬಲರಾಜ ಶಕುನಿ, ನಿನ್ನ ಶತ ಸಹೋದರರನ್ನು ಕರುಣೆಯಿಲ್ಲದೆ ಕೊಂದ ಆ ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದೆಯಲ್ಲವೇ? ಏನಾಯಿತು ಆ ನಿನ್ನ ಪ್ರತಿಜ್ಞೆ? ಏನಾಯಿತು ಆ ನಿನ್ನ ಶಪಥ? ಹೇಳು ಶಕುನಿ, ಹೇಳು, ಎದ್ದೇಳು.
ಈ ಸೌಬಲ ರಾಜ ಶಕುನಿ ಆಶ್ವಾಸನೆಯಿಂದ ಅಲ್ಲೇ ಗೆಳೆಯುತ್ತಿರುವ ಅಧಮ ಮರುಳುಗಳೇ ಸಾಕು. ಏನೀ ಕುಕ್ಷಿ ಬಗೆವ ಕುಹ ಕಂಟಕರ ಕರ್ಕಶಕೆಗೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ಕುಹ ಕುಕ್ಷಿ ಅಖಂಡ ಭರತಖಂಡಕ್ಕೆ ಕುಹ ಕುಕ್ಷಿ ಕಥೆಯ ಪ್ರವೀಣ, ಮಾಸ್ತರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಜಾತ ದುರುಳ ದುರ್ಯೋಧನನೇ ಕೇಳು, ಅಂದು ನಿರಪರಾಧಿಗಳಾದ ಗಾಂಧಾರಂಶೋಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಡು ಹಿಂಸೆಗಳನ್ನು ಸ್ಮರಿಸಿಕೊಂಡೇ ಅಬ್ಬಾ, ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನ ಕೈ ಕಾಲುಗಳೇ ಕಂಪಿಸತೊಡಗುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ನೀಡುತ್ತಿದ್ದ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ ಅಲ್ಲವೇ? ಆ ಇಡೀ ಕೂಳನ್ನು ಆ ನನ್ನ ಸಹೋದರರು ಅದರೆಲ್ಲವನ್ನು ನನಗಿತ್ತು ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಹತರಾದರಲ್ಲ, ಒಬ್ಬೊಬ್ಬರಾಗಿಯೇ ಹತರಾದರು. ಅಂದಿನ ದಾರುಣ್ಯ ದೃಶ್ಯವು ನನ್ನೀ ಶ್ರುತಿ ಪಡದಿಂದ ಚಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದು ಕುಶನಾಗಿರುವ ನನ್ನೀ ದೇಹವನ್ನೊಮ್ಮೆ ಅಣು ಅಣುವಾಗಿ ಕತ್ತರಿಸಿ ತೊಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ.
ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ನುಡಿಗಳು ಹೊರತಾಗಿ ನನ್ನಲ್ಲಿ ಇನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನೆ, ಕೇಳು, ಇನ್ನೆಷ್ಟು ನಿನ್ನದಿರುವ ಅಧಿಕಾರ? ಅಧಿಕಾರ, ಅಧಿಕಾರ, ಅಧಿಕಾರ ಬಲದಿಂದ ಬೊಬ್ಬಿ ಮೆರವೆಯ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರದಾಗ ಹಿಡಿದು ನಿಲ್ಲುವ ವೀರ ಪಾರ್ಥನು ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ. ಆ ದುರ್ಯೋಧನ, ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೆಯ್ಯುವುದೇ ಎನ್ನ ಮನದಲ್ಲಿ. ನಿನ್ನ ಕುಲನಾಶ ಗೆಯ್ಯುವುದೇ ಎನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ಆ ದರೆಯಾಳೋ ಆಸೆಗಿದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ಎನ್ನ ಮನದಲ್ಲಿ, ಅದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ಅದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ, ಅಧಿಕಾರ, ಅಧಿಕಾರ ಬಲದಿಂದ ಬೊಪ್ಪೆ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಕರ್ಣ, ಶೂರದನ್ನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಆ ಶೂರದನ್ನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಪಾಪ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಆ ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟು ಬಿಡುವನು. ಆ ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟು ಬಿಡುವನು. ಅದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಅದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಬೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡು, ಪಾಪಿ ನಾನು ನೋಡುವೆ. ಆ ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುಷ್ಟ ದುರ್ಯೋಧನನೇ ಕೇಳು, ಇನ್ನೆಷ್ಟು ನಿನವು ನಿನ್ನ ಅಧಿಕಾರ? ಆ ನಾನು ಸಹ ನಿನ್ನಂತೆ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಮಂತ ರಾಜರುಗಳಿಂದ ಕಪ್ಪ ಕಾಣಿಕೆಗಳನ್ನು ಓಲೈಸಿಕೊಂಡು ಆ ದಿವ್ಯ ಸಿಂಹಾಸನವೇರಿ ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಆದರೆ ಆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ, ನಾನು ಸಹ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಆದರೆ ಆದರೆ ಆ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನುಡಿಯಂತೆ ಅನುಸರಿಸಿ ನಿನ್ನ ನೋಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲೇ ಎಳೆದು ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಗೋಡೆಯಲ್ಲೇ ಮುಳುಗಿಸುವೆನು.
ಅಣ್ಣ
ಅಳಬೇಡಿರಿ, ಅಳಬೇಡಿರಿ ನನ್ನ ತಮ್ಮಾಗೆ ಸೋದರರೇ, ಅಳಬೇಡಿ,
ಅಣ್ಣ ಅಣ್ಣ
ಅಳಬೇಡಿರಿ, ಅಳಬೇಡಿರಿ. ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿನ್ನವಿನ್ನ ರುಂಡಗಳಿಂದ ನರಕದಲ್ಲಿರುವ ನಿಮಗೆ ನೀಲಾಂಜನ ಮಾಡಿಸುವೆನು. ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ಕುರುಕ್ಷೇತ್ರದಲ್ಲಿ ಆಗುವ ಹಿಂಸೆಯು ಅತಿ ಭಯಾನಕ ಎಂಬಿಸುವುದು. ಅದು ಇಂದು ಧಗ ಧಗನೆ ಧಗ ಧಗನೆ ಹತ್ತಿ ಉರಿಯುತ್ತಿರುವುದು.
ದಗದಗನೆದ್ದಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ. ಆ ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕದರ. ಹೊರಳಿದ ದಾವು ಎಲ್ಲೆಲ್ಲೂ ಉಳಿಯುವುದೊಂದೇ ಕುರುವಂಶದರು. ಹರಡಿದ ದಾವು ಎಲ್ಲೆಲ್ಲೂ ಉಳಿಯುವುದೊಂದೇ ಕುರುವಂಶವರು. ದಗದಗ ದಗದಗ ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ. ಸೋಲಿಸಿ ತಮ್ಮಯ ಕುರುಪಿತರನ್ನು ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ತಮ್ಮಯ ಗುರುಪಿತರನ್ನು ಹಸ್ತಿನವತಿಯ ಸೆರೆಯೊಳಗಿಟ್ಟ. ಅಣ್ಣ ತಮ್ಮಂದಿರು ನೂರರು ನಾವು, ನಮೋದಗಿತ್ತು ಸೆರೆಮನೆ ಸಾವು. ಅಣ್ಣ ತಮ್ಮಂದಿರು ನೂರರು ನಾವು, ನಮೋದಗಿತ್ತು ಸೆರೆಮನೆ ಸಾವು. ದಗದಗ ದಗದಗ ದಗದಗನೆದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ. ನೂರಲೊಬ್ಬನೇ ಉಳಿದನು ನೀಗ ತೀರಿಸಲೆನ್ನದು ಸಾಲವು ಬೇಗ. ನೂರಲೊಬ್ಬನೇ ಉಳಿದನು ನೀಗ ತೀರಿಸಲೆಂದು ಸಾಲವು ಬೇ. ಎಮ್ಮರವಾಯಿತು ಎನ್ನಯ ಸೇಡು ಸೇಡು ಸೇಡು. ಆ ಎಮ್ಮರವಾಯಿತು ಎನ್ನಯ ಸೇಡು, ಸ್ಮಶಾನವೆನಿಸಿತು ಕೌರವನಾಡು. ಎಮ್ಮರವಾಯಿತು ಎನ್ನಯ ಸೇಡು, ಸ್ಮಶಾನವೆನಿಸಿತು ಕೌರವನ. ದಗದಗ ದಗದಗ ದಗದಗನೆದ್ದಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕದ. ದಗದಗ ದಗದಗ ದಗದಗ. ದುರ್ಯೋಧನ ದುರ್ಯೋಧನ, ತಾಯಿಯ ಕಣ್ಣೀರಿನ ತೊಯ್ದು ಗುರುಹಿರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವಿರಲ್ಲಂತೆ ಮಾಡಿ ಇಡಿಸುವೆ. ನೇರವಾಗಿ ನರಕದ ಮಾರ್ಗವನ್ನೇ ಇಡಿಸುವೆ
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ!
ಅಲ್ಲವಯ್ಯ, ನಿನ್ನ ಪರಮವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮ ಆಗಮನವಾಯಿತು.
ಮಾವ, ನಾನು ಮಾಡಿದ ಕಾರ್ಯಯುಕ್ತವೇ ಮಾವ?
ಚಿಂತೆ ಏಕೆ ಕುರುರಾಜ? ಜಯದತ್ತ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈಗ ತಾನೇ ಸಮಾಚಾರ ತಂದಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಏ ದುರ್ಯೋಧನನು ಅಸಹಾಯಕ ಶೂರನು, ತನ್ನೆರಡು ತೋಳ್ಬಲಗಳಿಂದ ಇಡೀ ಪಾಂಡವ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ.
ಇರಬಹುದು, ಹೌದು.
ಆದರೆ ಜ್ಞಾತಿಹಿಂಸೆ, ಸಂಯುಕ್ತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು.
ಅದಕ್ಕೆ ನೀನು
ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿದನು.
ಕೃಷ್ಣನು ಜಶಕ್ತಿ ಜಾತಿಯ ಪರಮವೈರಿ. ಚಚ, ಅವನ ಮಾತುಗಳು ಪರೆಯಲ್ಲ ಬಿಡು ಸುಯೋಧನ.
ಬಾರಲೇ
ದುರಾಗ್ರಜ ದುರಾತ್ಮರ ಪಣಂದಾರಿ ಸೇಳ್ವೆ, ದುರಾಗ್ರಜ ದುರಾತ್ಮರ ಪಣಂದಾರಿ ಸೇಳ್ವೆ, ಪಣಂದಾರಿ ಸೇಳ್ವೆ, ಪಣಂದಾರಿ ಸೇಳ್ವೆ. ಅಖಂಡ ಪರವಿಯೋಳ್ ಮದಾಂಧ ಭೀಮನ, ಅಖಂಡ ಪರವಿಯೋಳ್ ಮದಾಂಧ ಭೀಮನ ಮಂಡಿ ಕರಿದ ಚಂಡ ನೋಡಿ ಜಗದಿನಲ್ಲಿ ವಿನೇಕ್ಷಣ, ಜಗದಿನಲ್ಲಿ ವಿನೇಕ್ಷಣ.
ರಾಜು
ಮಂಡಿ ಕರಿದ ಚಂಡ ನೋಡಿ ಜಗದಿನಲ್ಲಿ ವಿನೇಕ್ಷಣ, ಜಗದಿನಲ್ಲಿ ವಿನೇಕ್ಷಣ, ಜಗದಿನಲ್ಲಿ ವಿನೇಕ್ಷಣ. ದುರಾಗ್ರಜ ದುರಾತ್ಮರ ಪಣಂದಾರಿ ಸೇಳ್ವೆ, ಪಣಂದಾರಿ ಸೇಳ್ವೆ, ಪಣಂದಾರಿ ಸೇಳ್ವೆ.
ಪರಮೇಶ್ವರ.
ಸಹೋದರ
ಅಗ್ರಜ ಅಣ್ಣ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಗ್ರಜ.
ಸಹೋದರ, ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು ತಮ್ಮ, ಅತಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುವುದಿಲ್ಲ. ಆದರೆ ರಾಜಪ್ರಸಾದವನ್ನು ದಾಟಿ ಆ ದರಿದ್ರವಾದ ವಿದುರನ ಮನೆಯನ್ನು ಆಶ್ರಯಿಸಿದಂತೆ ಅಣ್ಣ, ಎಷ್ಟೊಂದು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈತನ ಆತ ಈ ದಿನ ಆತನ ಅತಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೆ ತಮ್ಮ, ಚಿಂತಿಸಬೇಡ.
ಅಗ್ರಜ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ನಾಶವಾಗುವ ಕಾಲವು ಬಂದಿರುವುದು ಎಚ್ಚರಿಕೆ.
ಸಹೋದರ,
ಕುರುಕುಲವೇ ನಾಶವಾಗುವ ಕಾಲವು ಬಂದಿರುವುದು ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಮುಂದೆ ನೋಡ್ಕೊಂಡ
ನಲ್ಲೆಯರ ಗೊಲ್ಲನ ಮರ್ಮವ ತಿಳಿಯುವುದು ಬಲು ಅಸದಳವೈ.
ಮುಂದೆ ನೋಡ್ಕೊಂಡಾಡು.
ನಲ್ಲೆಯರ ಗೊಲ್ಲನ ಮರ್ಮವ ತಿಳಿಯುವುದು ಬಲು ಅಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನಿಗೆ ಸತ್ಕಾರವ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು.
ಸಹೋದರ ಸಹೋದರ, ನೋಡಿದೆಯಾ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವ? ಮದಗಜಗಳೆಷ್ಟಿದ್ದರೇನು ಈ ಸಿಂಹಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲದೆ? ಅದು ಹಾಗಿರಲಿ ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ನಿರಾಕರಿಸಿ ಬಿಡಲೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬರುತ್ತಿರುವೆನೆಂದು ಭಾವಿಸಿರುವ ಕೌರವೇಶ್ವರ, ಇಲ್ಲ ಇಲ್ಲ, ಹಾಗೇದನು ಇದ್ದಿದ್ದೇ ಆದರೆ ಕುರುಚಕ್ರೇಶ್ವರ ನಿನ್ನೀ ಸಾರ್ವಭೌಮನಾದ ನಿನ್ನೀ ವೈಭವನ ತೃಣೀಕರಿಸಿ ಕೇವಲ ಆ ಗೋಪ ವಿದುರನ ಮನೆಯನ್ನು ಆಶ್ರಯಿಸಿದ್ದನೆಂದರೆ ಚೇಚೆ, ಸಹಿಸಲಾರದ ಅಪಮಾನ. ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ?
ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಶಕ್ತಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಶತ್ರುಗಳ ನಿರ್ಮೂಲನೆ ಮಾಡದಂದೇ ಅವತರಿಸಿರುವನು. ಯಾರು ಅವನ ಭಕ್ತಿ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುತ್ತಾರೋ ಅವರನ್ನೇ ಸಂಹರಿಸುವನು. ಜರಾಸಂಧ, ಶಿಶುಪಾಲ ಇವರುಗಳು ನಿನಗೆಂತಹ ಮಿತ್ರರಾಗಿದ್ದರು.
ನಿಜ ಮಾವ.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸವನ್ನು ವಧಿಸಿ ಅರಳೋ ಮರುಳೋ ಮುದುಕನಾದ ಉಗ್ರಸೇನನನ್ನು ನೆಪಮಾತಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನೆಲ್ಲ ಸುರಪಾನ ಪ್ರಮುಖರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆ ಕೌರವೇಶ್ವರ.
ಮಾವ, ಹಾಗಾದರೆ ಆ ದಿನ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಯೋಧದ ಯೋಧದ ಸಹಾಯವನ್ನು ಬೇಡುವುದು ಈ ಚಕ್ರವರ್ತಿಗೆ ಉಚಿತವಾದ ಕಾರ್ಯವಾಗಿತ್ತೇ ಮಾವ?
ಅದಕ್ಕೊಂದು ಉದ್ದೇಶವಿತ್ತು.
ಅದೇನು ಮಾವ ನಿನ್ನ ಉದ್ದೇಶ?
ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ?
ಕೇಟ್ಟ ಬಳಿಕ ನಿಜ ಮಾವ.
ಕೃಷ್ಣನಿಗಿಂತ ಆತನ ವಿಜಯಾತ್ಮಕ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಒಂದು ವೇಳೆ ಕೃಷ್ಣನೇನಾದ್ರು ನಿನ್ನ ಪಕ್ಷ ವಹಿಸುತ್ತೇನೆಂದರೆ ಅದನ್ನು ನೀನು ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆದರೆ ಆ ಅರ್ಜುನನು ನಿನ್ನ ಸಂಕಟದಿಂದ ಪಾರು ಮಾಡಿದನಯ್ಯ.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಆ ಕೃಷ್ಣನ ಮೇ ಕೃಷ್ಣನ ಮೇಲಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲವೇ ಮಾವ?
ಕೃಷ್ಣನಿಂದ ಪಾಂಡವರನ್ನು ಬೇರೆ ಮಾಡಲಾಗದು.
ಅದೇಕೆ ಮಾವ?
ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು ಒಂದು ವೇಳೆ ನೀನೇನಾದ್ರು ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದ್ದೆಯಾದರೆ
ಇರಬಹುದು. ಕೊಟ್ಟಿದ್ದೆಯಾದರೆ ಶಕುನಿ,
ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕು ನಶಿಸಿ ಹೋಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಗುರುಭೂಮಿ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಚಲಿಯುವುದು ನಿನಗೆ ಸೂಕ್ತವಲ್ಲ. ಪಾಂಡವರು ಆ ಪಾಂಡವರ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸಣಸೆ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಹೇಗೆ? ದೇಹಿ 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 ಎಂದು.
ನಿಜ ಮಾವ, ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗ ಕೊಡುವುದಿಲ್ಲ,
ಕೊಡಬಾರದು. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪಾಠ ಕಲಿಸಲೇಬೇಕು,
ಆಗಲೇಬೇಕು.
ಈ ವಿಚಾರದಲ್ಲಿ ನನ್ನೊಂದು ಚಿಕ್ಕ ಸಲಹೆ.
ಅದೇನು ಮಾವ ನಿನ್ನ ಸಲಹೆ?
ಸಮಯ ಬಂದಾಗ ವಿಜ್ಞಾಪಿಸಿಗಳು, ನೀನಿನ್ನು ನಡೆ.
ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟನ್ನು ಜಾಗ ಕೊಡುವುದಿಲ್ಲ. ನಡೆ ಮಾವ, ಹೋಗೋಣ.
ನಡೆ.
ಯಾರು ಎನ್ನೆದುರಿಸಬಲ್ಲವರು ಈ ಛಲದಂಕ ಮಲ್ಲನ? ಯಾರು ಎನ್ನೆದುರಿಸಬಲ್ಲವರು ಮಾವ?
ಕೌರವೇಶ್ವರ,
ಗಡ ಗಡ ನಡುಗಿಸಿ ಬ್ರಹ್ಮಾಂಡವನು ಮರದಿ ಆಳುವೆ ಭರತ ಖಂಡವ. ಮಾವ, ಗಡ ಗಡ ನಡುಗಿಸಿ ಬ್ರಹ್ಮಾಂಡವನೇ ಮರದಿ ಆಳುವೆ ಭರತ ಖಂಡವ. ಅಧಮ ಪಾಂಡವರ ಮದವನು ಮುರಿದು ಮಾವ, ಅಧಮ ಪಾಂಡವರ ಮದವನು ಮುರಿದು ಎನ್ನೋರು ಎನ್ನೆದುರಿಸಬಲ್ಲವರು ಈ ಛಲದಂಕ ಮಲ್ಲನ? ಯಾರು ಎನ್ನೆದುರಿಸಬಲ್ಲವರು ಮಾವ?
ಕೌರವೇಶ್ವರ,
ಹಿಡಿದ ಹಠವನ್ನು ಬಿಡದಲೆ ಜಯಿಸಿ ಕಡುವೈರಿಗಳನ್ನು ರಣದೊಳು ಸೆಣಸಿ. ಮಾವ, ಹಿಡಿದ ಹಠವನ್ನು ಬಿಡದಲೆ ಜಯಿಸಿ ಕಡುವೈರಿಗಳನ್ನು ರಣದೊಳು ಸೆಣಸಿ ಮುಂದೆ ಸಮರದಿ ಸೋದರರೆನ್ನದೆ ಮಾವ,
ಕೌರವೇಶ್ವರ,
ಮುಂದೆ ಸಮರದಿ ಸೋದರರೆನ್ನ ಚಿಂದಿಯ ಗೈಯುವೆ ರಣದೊಳಗೆ, ಚಿಂದಿಯ ಗೈಯುವೆ ರಣದೊಳಗೆ. ಯಾರು ಎನ್ನೆದುರಿಸಬಲ್ಲವರು ಈ ಛಲದಂಕ ಮಲ್ಲನ ಯಾರು ಅವನಾರು ಇವನೆದುರಿಸಬಲ್ಲವರು? ಬಾ ನಡೆಯ ಹೋಗೋಣ.
ನಡೆ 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 ನಾಡೆ ಗುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಬೋರ್ಗೆರುವ ಬಿರುಗಾಳಿಗೆ ಸೇಡಿನ ಕಾರ್ಮೋಡಗಳನ್ನೆಬ್ಬಿಸಿ ಮಿಂಚಿನಂತೆ ಪ್ರಜ್ವಲಿಸುವ ಗುಡುಗುಳು ಸಿಡಿಲುಗಳೇ ನಿನ್ನ ಧರೆಯನ್ನು ಬಿರಿಯುವಂತೆ ಮಾಡಿ ಏ ಈ ಶಕುನಿ ಕೃತಿ ಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ದುರಾತ್ಮ. ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದ್ರು ಬಲ್ಲೆಯ ಮರುಳೆ? ಶಾ ಎಂದರೆ ಶತಜೀವಿಗಳಿಂದ ಕೂಡಿದ, ಕು ಎಂದರೆ ಕುರುವಂಶವನ್ನೇ, ನೀ ಎಂದರೆ ನಿರ್ನಾಮ. ಶಕುನಿಯಿಂದ ಕುರುವಂಶ ನಿರ್ನಾಮ ಎಂದಿಗೆ ನಿನ್ನ ಸತಿ ಭಾನುಮತಿ ಮಂಡೆಗೆದರಿ ಮುಂಡೆಯಾಗಿ ನಿನ್ನ ದೇಹದ ಮೇಲೆ ಬಿದ್ದು ಹೊರಳಾಡುವುದನ್ನು ಈ ನನ್ನ ಕಣ್ಣಾರೆ ಕಾಣುವೆನು. ಅಂದೇ ನನಗೆ ಆನಂದ, ಅಂದೇ ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಈ ಕುರುಕ್ಷೇತ್ರದ ಈ ಕುರುಕುಲಂದ ಆನಂದ. ಕುರುಕ್ಷೇತ್ರದ ಸಂಗಾಮ ಈ ಕುರುಕುಲ ವಂಶವೇ ನಿರ್ನಾಮ. ಆ ದುರ್ಯೋಧನ, ಕುರುಕ್ಷೇತ್ರದ ಸಂಗಾಮ ಈ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಈ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ.
ಸೇಡಿನ ಸರ್ಪದ ಹೆಡೆಮೇಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಹೆಡೆಮೇಟಿ ಸರಸವನಾಡಲು ಬಯಸುವೆಯ, ನಿನ್ನ ವಿನಾಶಕ್ಕೆ ನಾಂದಿ ಆಡೆ, ನಿನ್ನ ವಿನಾಶಕ್ಕೆ ನಾಂದಿ ಹಾಡಿ ಆನಂದವನ ಹೊಂದುವೆನೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಪ್ಪಿಸುವೆ, ಆ ಕುರಿಗಳು ರಣದಲ್ಲೂ ಬಲಿ ಕೊಡುವೆ. ಕೌರವ ಕುರಿಗಳ ಕೊಪ್ಪಿಸುವೆ, ಆ ಕುರಿಗಳು ರಣದಲ್ಲೂ ಬಲಿ ಕೊಡುವೆ, ತರ್ಪಣ ನೀಡುವೆ ಸೋದರರೇ, ತರ್ಪಣ ನೀಡುವೆ ಸೋದರರೇ, ನೆಮ್ಮದಿವ ನೀ ಒಂದಿರಿ. ಆನಂದ ಆನಂದ ಆ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ.